ಏನದಂದ್ರೆ ಐಸ್ ಆಗ್ತಿರ್ತದೆ ಒಳಗೆ. ಐಸ್ ಆದಾಗಿಂದ 2-3 ದಿನಕ್ಕಿಂತ ಇದು ಡಿಫ್ರೋಸ್ಟ್ ಬಟನ್ ಪ್ರೆಸ್ ಮಾಡ್ಬೇಕು. ಇದು ಈ ಬಟನ್ ಪ್ರೆಸ್ ಮಾಡ್ಬೇಕು. ಈ ಬಟನ್ ಪ್ರೆಸ್ ಮಾಡ್ತಂದ್ರೆ ಕಂಪ್ರೆಸರ್ ಆಫ್ ಆಗ್ತದೆ. So hey guys, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ಸಿಂಗಲ್ ಡೋರ್ ರೆಫ್ರಿಜರೇಟರ್ ಒಂದು ಯಾವುದೇ ಇರಲಿ, ಒಂದು LG ಇರಲಿ, ಸ್ಯಾಮ್ಸಂಗ್ ಇರಲಿ, ವರ್ಲ್ಪೂಲ್ ಇರಲಿ, ಗೋದ್ರೇಜ್ ಆಗಿರಲಿ, ಸೊ ಅದನ್ನು ಯಾವ ರೀತಿ ನಾವು ಸೆಟ್ ಮಾಡ್ಕೋಬೋದು ಟೆಂಪ್ರೇಚರ್, ಮತ್ತು ಸ್ಪೆಷಲಿ ಸಮ್ಮರಲ್ಲಿ ಯಾವ ರೀತಿ ಸೆಟ್ ಮಾಡ್ಬೋದು, ಯಾವ ರೀತಿ ಡಿಫ್ರೋಸ್ಟ್ ಮಾಡ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡ್ಬೋದು. ಬನ್ನಿ ಫ್ರೆಂಡ್ಸ್, ನೋಡೋಣ. 10 ವರ್ಷ ವಾರಂಟಿ ಇದೆ ಸರ್ ಇದ್ರ ಕಂಪ್ರೆಸರ್ದು. ಇಲ್ಲಿ ಮೆನ್ಷನ್ ಮಾಡಿದೆ ನೋಡ್ರಿ, ಓನ್ಲಿ ಕಂಪ್ರೆಸರ್. ಉಳ್ಕಿದೆ ಅಂದ್ರೆ ನಿಮ್ಗೆ 1 ವರ್ಷ ಫ್ರಿಡ್ಜ್ ವಾರಂಟಿ ಇರ್ತದ. ಪಾರ್ಟ್ಸ್ ಏನಾದ್ರು ಹೋಗಿತ್ತು ಮಾಡ್ತಾ 1 ವರ್ಷ ವ್ಯಾರಂಟಿ ಇರ್ತದೆ. ಇಲ್ಲಿ ನಿಮಗೆ ಇಲ್ಲಿ ಫ್ರೀಜರ್ ಸೆಕ್ಷನ್ ಕೊಟ್ಟಿದ್ದಾರೆ, ಇಲ್ಲಿ ಐಸ್ ಕ್ಯೂಬ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಟೆಂಪ್ರೇಚರ್ ಸೆಟ್ ಮಾಡೋದಿದ್ದಾರೆ. ಓಕೆ, ಇಲ್ಲಿ ಆಫ್ ಅಂತ ಕೊಟ್ಟಿದ್ದಾರೆ ಕೆಳಗಡೆ. ಆಫ್ ಮಾಡಿದ್ರೆ ನಿಮ್ಗೆ ಆಫ್ ಆಗ್ತದ, ಆಫ್ ಮೇಲೆ ಮಾಡಕ್ ಹೋಗ್ಬೇಡ್ರಿ. ಸೊ ಇದು 1ರಿಂದ ನಿಮ್ಗೆ ಇಲ್ಲಿ 7 ಟೆಂಪ್ರೇಚರ್ ಕೊಟ್ಟಿದ್ದೆ ನೋಡ್ರಿ ಇಲ್ಲಿ. ಸೊ ಇದು ನೀವು ಟೆಂಪ್ರೇಚರ್ ಇವಾಗ ಬ್ಯಾಸಿಗೆ ಇದಾರೆ, 5ರಿಂದ 6 7 ಇಟ್ಕೋಬೇಕು ಸರ್ ಇದ್ರಲ್ಲಿ. ಓಕೆ, ಸೊ ನಿಮ್ಗೆ ಬ್ಯಾಸಿಗೆ ಜಾಸ್ತಿ ಆಯ್ತು ಅಂದ್ರೆ ಹೆಚ್ಚಿಗೆ ಇಟ್ಕೊಂಡ್ಬಿಡ್ರಿ. ಸೊ ಮತ್ತೆ ನೀವು ಸೀಸನ್ ಪ್ರಕಾರ ಕೊಟ್ಟಿದ್ದಾರೆ ನಿಮ್ಗೆ ವಿಂಟರ್ದಾಗ 1ರಿಂದ 3 ಇಟ್ಕೋಬೇಕಂತ. ನೆಕ್ಸ್ಟ್ ಮಾನ್ಸೂನ್ ಮಳೆಗಾಲದಾಗ 3ರಿಂದ 5, ನೆಕ್ಸ್ಟ್ ಬ್ಯಾಸಿಗೆ 5ರಿಂದ 7 ಇಲ್ಲಿ ಮೆನ್ಷನ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನೀವು ಸೆಟ್ ಮಾಡ್ಕೋಬೇಕು. ಇಲ್ಲಿ ಮಾರ್ಕಿಂಗ್ ಕೊಟ್ಟಿದ್ದಾರೆ ಡಾಟ್. ಸೊ ಇಲ್ಲಿ ಒಳಗೆ ನಿಮ್ಗೆ ಏನದಂದ್ರೆ ಐಸ್ ಆಗ್ತಿರ್ತದೆ ಒಳಗೆ. ಐಸ್ ಆದಾಗಿಂದ 2-3 ದಿನಕ್ಕಿಂತ ಇದು ಡಿಫ್ರೋಸ್ಟ್ ಬಟನ್ ಪ್ರೆಸ್ ಮಾಡ್ಬೇಕು. ಇದು ಈ ಬಟನ್ ಪ್ರೆಸ್ ಮಾಡ್ಬೇಕು. ಈ ಬಟನ್ ಪ್ರೆಸ್ ಮಾಡ್ತಂದ್ರೆ ಕಂಪ್ರೆಸರ್ ಆಫ್ ಆಗ್ತದ, ಮತ್ತೆ ಆಟೋಮೆಟಿಕ್ ಇಂದ ಆನ್ ಆಗ್ತದೆ, ಹೊರಗೆ ಬರ್ತದೆ ಬಟನ್. ಸೊ ಕಂಪಲ್ಸರಿ 2-3 ದಿನಕ್ಕೆ 2-3 ದಿನಕ್ಕೆ ನೀವು ಡಿಫ್ರೋಸ್ಟ್ ಮಾಡ್ಲೇಬೇಕು ಇದು ಬಟನ್. ಓಕೆ, ಸೊ ಐಸ್ ಆಗ್ಯದ ಅಂತ ಕಿಸ್ಕಂದ್ರೆ ನೀವೇನದ ಅಂದ್ರೆ ಇಲ್ಲಿ ಯಾವುದೇ ರೀತಿ ಚಾಕು ಅವೇನು ಹೊಡಂಗಿಲ್ಲ. ಹೊಡ್ತು ಮಾಡ್ತಂದ್ರೆ ಇಲ್ಲಿ ನಿಮ್ಗೆ ಗ್ಯಾಸ್ ಲೀಕೇಜ್ ಆಗ್ತಾ, ಡ್ಯಾಮೇಜ್ ಆಗ್ತಾ ಫ್ರೀಜರ್ ಬಾಕ್ಸ್, ವಾರಂಟಿ ನಿಮ್ಗೆ ಕನ್ಸಿಡರ್ ಆಗಲ್ಲ. ಓಕೆ, ಸೊ ಮತ್ತೆ ನಿಮ್ಗೆ 3-4 ಸಾವಿರ ರೂಪಾಯಿ ಖರ್ಚ ಬರ್ತದೆ. ಓಕೆ, ಸೊ ನೀವೇನ ಡಿಫ್ರೋಸ್ಟ್ ಮಾಡ್ರೆ ಆಟೋಮೆಟಿಕ್ ಕರಗ್ತಾರೆ ಅದು. ಸೊ ಇಲ್ಲೆಲ್ಲ ಏನದಾದ್ರೆ ಡೈಲಿ ರೂಟೀನ್ ಮಾಡ್ಕೊಂತಿರಲ್ಲ, ರೈಸ್ ಸಾಂಬಾರು ಏನೇ ಇರಲಿ ಇಲ್ಲಿ ಇಟ್ಕೊಂತೀನಿ. ಇಲ್ಲಿಂದ ವೆಜಿಟೇಬಲ್ಸ್, ಸೊ ಇಲ್ಲಿ ವೆಜಿಟೇಬಲ್ಸ್ ನೀವು ಇಟ್ಕೋಬೇಕು. ಇಲ್ಲಿ ವಾಟರ್ ಬಾಟಲ್ ರ್ಯಾಕ್ಸ್ ಕೊಟ್ಟಿದ್ದಾರೆ, ಎಗ್ ಟ್ರೇ ಕೊಟ್ಟಿದ್ವ.
ಈಗ ಏನಾರ ಪ್ರಾಬ್ಲಮ್ ಇತ್ತಂದ್ರ ಫೋನ್ ಯಾರಿಗೆ ಹಚ್ಬೇಕು?
ಇಲ್ಲಿ ಟೋಲ್ ಫ್ರೀ ನಂಬರ್ ಅದ ನೋಡ್ರಿ ಸರ್, ಕಂಪ್ನಿ. ಈ ನಂಬರಿಗೆ ಕಾಲ್ ಮಾಡಬೇಕು. ಓಕೆ, ಸೊ ಇಲ್ಲಿ ನಿಮಗೆ 2 in 1 ನಿಮ್ಗೆ ವೆಜಿಟೇಬಲ್ ಬಾಕ್ಸ್ ಕೊಟ್ಟಿದ್ದಾರೆ. ಸೊ ಆಲ್ರೆಡಿ ನೀವು ಇಟ್ಟಿದ್ರೆ ಒಳಗೆ ಸ್ಟೋರ್ ಮಾಡ್ಯಾರೆ. ಈ ಥರ ಸ್ಟ್ಯಾಂಡ್ ಮತ್ತು ಟ್ರೇ.
ಓಕೆ,
ಹಂಗೆ ಏನು ಭೀ ಇದು ಇತ್ತಂದ್ರೆ ಕಂಪ್ಲೇಂಟ್ ರೈಸ್ ಮಾಡಿರಿ ಟೋಲ್ ಫ್ರೀ ನಂಬರಿಗೆ.
ಆಯ್ತು.